Gatha Vaibhava ಅನ್ನೋ ಮೂವಿ ಪ್ರೀತಿ ಬಗ್ಗೆ ತೋರಿಸ್ಕೊಡೋದಕ್ಕೆ ಅಂತಾನೆ ಇರುವಂಥ ಮೂವಿ ಅಂತ ಹೇಳ್ಬೋದು. ಲೈಕ್ ನಾವೆಲ್ಲ ಗೊತ್ತು, ಈಗಿನ ಜನ್ರೇಷನಲ್ಲಿ ಒಂದೇ ಒಂದು ಲೈಫ್ಗೆ ಸಾಕಪ್ಪ ಲವ್ ಅನ್ಸ್ಬಿಟ್ಟಿರುತ್ತೆ. ಬಟ್ ಇದರಲ್ಲಿ ಹೀರೋ ಹೀರೋಯಿನ್ ಪ್ರತಿ ಜನ್ಮ ಹುಟ್ಟಿ ಬರ್ತಾರೆ ಪ್ರೀತಿನ ಪಡ್ಕೊಳ್ಳೋಕೆ. ಯಾಕೆಂದರೆ ಅವರು ಪ್ರೀತಿನ ಕಳ್ಕೊತಾ ಇರ್ತಾರೆ ಫಾರ್ ಸಮ್ ರೀಸನ್. ಕೊನೆಯದಾಗಿ ಅವ್ರ ಪ್ರೀತಿನ ಉಳಿಸ್ಕೋತಾರಾ ಇಲ್ವಾ ಅಂತ ತಿಳ್ಕೊಬೇಕಂತಿದ್ರೆ ನಿಮ್ಮ ನಿಯರ್ ಬೈ ಥಿಯೇಟರ್ಸಲ್ಲಿ ಈ ಮೂವಿನ ವಾಚ್ ಮಾಡಿ. ಹೆಸ್ರಿಗೆ ತಕ್ಕನಾಗೆ ಮೂವಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಹೀರೋ ಹೀರೋಯಿನ್ ಆ್ಯಕ್ಟಿಂಗ್ ಅಂತೂ ಸಕ್ಕದಾಗಿದೆ. ಪ್ಲೀಸ್ ವಾಚ್ ಮಾಡಿ ಆ್ಯಂಡ್ ನಿಮಗೆ ಗೊತ್ತಾಗುತ್ತೆ ಮೂವಿ ಹೇಗಿದೆ ಅಂತ. Thank you. ಗತವೈಭವ ಅನ್ನೋ ಮೂವಿ ಪ್ರೀತಿ ಬಗ್ಗೆ ತೋರಿಸ್ಕೊಡೋದಕ್ಕೆ ಅಂತಾನೆ ಇರುವಂಥ ಮೂವಿ ಅಂತ ಹೇಳ್ಬೋದು. ಲೈಕ್ ನಾವೆಲ್ಲ ಗೊತ್ತು, ಈಗಿನ ಜನ್ರೇಷನಲ್ಲಿ ಒಂದೇ ಒಂದು ಲೈಫ್ಗೆ ಸಾಕಪ್ಪ ಲವ್ ಅನ್ಸ್ಬಿಟ್ಟಿರುತ್ತೆ. ಬಟ್ ಇದರಲ್ಲಿ ಹೀರೋ ಹೀರೋಯಿನ್ ಪ್ರತಿ ಜನ್ಮ ಹುಟ್ಟಿ ಬರ್ತಾರೆ ಪ್ರೀತಿನ ಪಡ್ಕೊಳ್ಳೋಕೆ. ಯಾಕೆಂದರೆ ಅವರು ಪ್ರೀತಿನ ಕಳ್ಕೊತಾ ಇರ್ತಾರೆ ಫಾರ್ ಸಮ್ ರೀಸನ್. ಕೊನೆಯದಾಗಿ ಅವ್ರ ಪ್ರೀತಿನ ಉಳಿಸ್ಕೋತಾರಾ ಇಲ್ವಾ ಅಂತ ತಿಳ್ಕೊಬೇಕಂತಿದ್ರೆ ನಿಮ್ಮ ನಿಯರ್ ಬೈ ಥಿಯೇಟರ್ಸಲ್ಲಿ ಈ ಮೂವಿನ ವಾಚ್ ಮಾಡಿ. ಹೆಸ್ರಿಗೆ ತಕ್ಕನಾಗೆ ಮೂವಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಹೀರೋ ಹೀರೋಯಿನ್ ಆ್ಯಕ್ಟಿಂಗ್ ಅಂತೂ ಸಕ್ಕದಾಗಿದೆ. ಪ್ಲೀಸ್ ವಾಚ್ ಮಾಡಿ ಆ್ಯಂಡ್ ನಿಮಗೆ ಗೊತ್ತಾಗುತ್ತೆ ಮೂವಿ ಹೇಗಿದೆ ಅಂತ. Thank you.